ಆತ್ಮೀಯ ಬಂಧುಗಳೇ, ಭಗವತ್ ಸಾನ್ನಿಧ್ಯವನ್ನು ಅನುಭವಿಸಿದ ಬ್ರದರ್ ಲಾರೆನ್ಸ್ ಸಂತನ ಕುರಿತಾಗಿ ನಾವು ಕೇಳಿದ್ದೇವೆ. ಆದರೆ ಅಂಥ ಸಾವಿರಾರು ಸಂತರು ನಮ್ಮ ನಾಡಿನಲ್ಲಿ ಆಗಿ ಹೋಗಿದ್ದಾರೆ. ಇಲ್ಲಿ ರಾಣೆಬೆನ್ನೂರಿನಲ್ಲೇ ಹುಟ್ಟಿ ಇಲ್ಲಿ ಕೋಮಾರನಹಳ್ಳಿಯಲ್ಲಿ ತನ್ನ ಜೀವನವನ್ನು ಮುಗಿಸಿದಂಥ ಹೆಳವನಕಟ್ಟೆ ಗಿರಿಯಮ್ಮ ಅವಳು ಮಹಾನ್ ಸಾಧಕಿ. ಇಲ್ಲೇ ನಮ್ಮ ನಡುವೆ ಆಗಿ ಹೋದಂಥ, ಅಂದರೆ ನಮ್ಮ ಪರಿಸರದಲ್ಲಿ ಆಗಿ ಹೋದಂಥ ಒಬ್ಬ ಮಹಾನ್ ವ್ಯಕ್ತಿ. ಅವಳು ಕೂಡ ಕೃಷ್ಣನನ್ನು ಕುರಿತಾಗಿ ಧ್ಯಾನಿಸ್ತಾ ಧ್ಯಾನಿಸ್ತಾನೆ ಕೆಲಸ ಮಾಡಿ ಕೃಷ್ಣ ಚಿಕ್ಕ ಮಗುವಾಗಿ ಅವಳ ಜೊತೆಗೆ ಒಡನಾಡಿದ್ದನ್ನು ನಾವು ನೋಡ್ತೇವೆ. ಹಾಗೆ ಇಂಥ ಹಲವಾರು ಸಂತರ ಒಂದು ಪಡೆ ನಮ್ಮಲ್ಲಿದೆ. ಇವರೆಲ್ಲರೂ ನಮ್ಮ ಜೀವನಕ್ಕೆ ನಿಜವಾಗಿಯೂ ಪ್ರೇರಣೆ ಆಗಬೇಕು. ಅವರಿಗೂ ಕೂಡ ಕೌಟುಂಬಿಕ ಕಷ್ಟ ನಷ್ಟಗಳಿದ್ದವು, ತೊಂದರೆ ತಾಪತ್ರಯಗಳಿದ್ದವು, ಅವರಿಗೂ ಕೂಡ ಬೇಕಾದಷ್ಟು ಜನ ತೊಂದರೆ ಕೊಟ್ಟರು. ಇದೆಲ್ಲದರ ನಡುವೆ ಅದು ಯಾವುದಕ್ಕೂ ಗಮನ ಕೊಡದೆ ಏಕೈಕ ಉದ್ದೇಶ ಕೃಷ್ಣನೆಡೆಗೆ ಸಾಗುವುದು, ಕೃಷ್ಣನ ಮಾರ್ಗ ಅದೇ ಅವಳದು ಆಗಿತ್ತು. ಹಾಗಾಗಿ ಅವಳೇ ನಮಗೆಲ್ಲ ಪ್ರೇರಣೆ. ಅಂಥ ಪ್ರೇರಣೆಯನ್ನು ತೆಗೆದುಕೊಂಡು ಈ ಜೀವನ ಚರಿತ್ರೆಗಳನ್ನು ನಾವು ನೋಡಬೇಕು, ಓದಬೇಕು, ಕೇಳಬೇಕು. ಹಾಗಾದಾಗ ನಮ್ಮ ಜೀವನಕ್ಕೆ ಒಂದು ಪ್ರೇರಣೆ ಬರ್ತದೆ. ಇಲ್ಲ ಅಂತಂದರೆ ನಾವೇನು ಅನ್ಕೋತೇವೆ ಅಂದರೆ ಈ ಜಂಜಾಟಗಳಿಂದ ನಮಗೆ ಎಂದೂ ಮುಕ್ತಿ ಇಲ್ಲ, ಜಂಜಾಟಗಳನ್ನು ನಾವು ಬಿಟ್ಟು ಬೇರೆ ಎಲ್ಲೋ ಹೋಗಬೇಕು ಶಾಂತಿಯನ್ನು ಪಡೆಯೋದಕ್ಕೆ ಅಂತ ಅನ್ಕೋತೇವೆ. ಹಾಗೆ ಮಾಡುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನೇ ಇವರೆಲ್ಲರ ಜೀವನಗಳು ನಮಗೆ ತೋರಿಸಿಕೊಡ್ತವೆ. ಹಾಗಾಗಿ ಮಾಡುವ ಕೆಲಸ ಕಾರ್ಯಗಳನ್ನು ನಿಯತ್ತಾಗಿ ಕರ್ತವ್ಯ ದೃಷ್ಟಿಯಿಂದ ಮಾಡಿ ಉಳಿದದ್ದ ಮನಸ್ಸನ್ನು ಭಗವಂತನೆಡೆಗೆ ಸಾಗಿಸಬೇಕು. ಪ್ರಪಂಚದಲ್ಲಿ ಏನೇನೋ ಇದೆ, ಎಲ್ಲೆಷ್ಟೆಷ್ಟೋ ಸಂಶೋಧನೆಗಳಾಗ್ತಾ ಇದೆ, ಇನ್ನೇನೋ ಆಗ್ತಾ ಇದೆ, ನಮ್ಮ ಮನಸ್ಸು ಕೆಲವು ಕಡೆ ಆ ಕಡೆ ಹೋಗುತ್ತೆ. ಆದರೆ ಇದು ಭಕ್ತರಿಗೆ, ಅಂದರೆ ಭಗವಂತನನ್ನು ಪಡೆಯಬೇಕಂತಕ್ಕಂಥ ವ್ಯಕ್ತಿಗಳಿಗೆ ಅದೇನೇ ಆದರೂ ಕೂಡ ಭಗವಂತನ ಸೃಷ್ಟಿಯ ಒಂದೊಂದು ಅಂಶ ಅಷ್ಟೇ ಅದು. ಆದ್ದರಿಂದ ಆ ಮಹಾನ್ ಭಗವಂತನ್ನೇ ಪಡಿಬೇಕು, ಭಗವಂತನ ಕುರಿತಾಗಿಯೇ ನಾವು ಮಾತನಾಡಬೇಕು, ಭಗವಂತನ ಕುರಿತಾಗಿಯೇ ಚಿಂತನೆ ಮಾಡಬೇಕು ಅಂತ ಆಸೆ ಇದ್ದಂಥವರಿಗೆ ಹೊರಗಿನ ಜಗತ್ತಿನಲ್ಲಿ ಏನೇ ಆದರೂ ಕೂಡ ಅವರಿಗೆ ಅದು ತೊಂದರೆಯನ್ನು ಕೊಡುವುದಿಲ್ಲ. ಹಾಗೆ ಶ್ರೀಮಾತೆ ಶಾರದಾ ದೇವರ ಜೀವನವನ್ನು ಕೂಡ ನೋಡಿದರೆ, ಸುತ್ತಲೂ ನೋಡಿದರೆ ಒಂದಿಬ್ಬರು ಹುಚ್ಚಿಯರು, ಅವರ ಆಸೆ ಬುರುಕ ತಮ್ಮಂದಿರು, ಅಲ್ಲೇ ಜಗಳ ಮಾಡ್ತಕ್ಕಂಥ ಜನಗಳು, ಶ್ರೀಮಾತೆಯವರನ್ನೇ ಟೀಕೆ ಮಾಡುವಂಥ ಊರಿನ ಜನಗಳು, ಇವರೆಲ್ಲದರ ಮಧ್ಯೆ ಶಾಂತವಾಗಿದ್ದರು. ಎಷ್ಟೋ ಹೊರಗಿನ ಜನ ಶ್ರೀರಾಮಕೃಷ್ಣರ ಧರ್ಮಪತ್ನಿ, ಶ್ರೀರಾಮಕೃಷ್ಣರ ಸಹಧರ್ಮಚಾರಿಣಿಯಾಗಿ ಬಂದಂಥ ಶಾರದಾದೇವರಲ್ಲಿದ್ದಾರೆ ಅಂತ ತಿಳ್ಕೊಂಡು ಅವರ ಹತ್ತಿರ ಬರ್ತಾಯಿದ್ರು, ಶಾಂತಿಯನ್ನು ಪಡೆಯಬೇಕು ಅಂತ ಬರ್ತಾಯಿದ್ರು. ಅವರ ಬಂದವರಿಗೆಲ್ಲ ಇದು ಯಾವುದು ಕಾಣ್ತಿರ್ಲಿಲ್ಲ, ಬಂದವರಿಗೂ ಕಾಣ್ತಿರ್ಲಿಲ್ಲ. ಯಾಕೆಂದರೆ ಬಂದವರಿಗೆ ಶಾರದಾ ಮಾತೆಯವರೇ ಮುಖ್ಯ, ಅವ್ರು ಹೇಗಿದ್ದಾರೆ. ಇದೆಲ್ಲ ಮಧ್ಯೆ ಶಾಂತವಾಗಿ ಇರುವುದನ್ನು ನೋಡಿದಾಗ, ಶಾರದಾ ಮಾತೆಯವ್ರನ್ನ ಒಂದ್ಸರಿ ನೋಡಿದರೆ ಅವರ ಮನಸ್ಸುಗಳಲ್ಲಿರ್ತಕ್ಕಂಥ ಸಂಶಯಗಳೆಲ್ಲ ಬಿದ್ದು ಹೋಗ್ತಿದ್ವು, ಅವರ ಮನಸ್ಸು ಶಾಂತವಾಗ್ತಿತ್ತು. ಅದಕ್ಕೆ ದೂರ ದೂರದಿಂದ ಬೇರೆ ಬೇರೆ ಜನ ಬರ್ತಿದ್ರು. ಆದರೆ ಸುತ್ತಮುತ್ತಲಿರ್ತಕ್ಕಂಥ ಜನಗಳಿಗೆ ಅವರ ಏನಂತ ಅರ್ಥ ಆಗ್ತಿರಲಿಲ್ಲ. ಅದೊಂದು ಅವರ ವೈಶಿಷ್ಟ್ಯತೆ, ಅಂದರೆ ಮಹಾತ್ಮರ ವೈಶಿಷ್ಟ್ಯತೆ. ಹಾಗೆ ಯಾರಿಗೆ ಅರ್ಥ ಆಗಬೇಕು ಅವರಿಗೆ ಮಾತ್ರ ಅರ್ಥ ಆಗುತ್ತೆ. ಎಲ್ರಿಗೂ ಜೊತೆಗಿದ್ದಾರೆ ಅಂದ್ರೆ ಮಾತ್ರಕ್ಕೆ ಅವರಿಗೆ ಅರ್ಥ ಆಗ್ಬೇಕಂತೇನೂ ಇಲ್ಲ. ಹೀಗೆ ಆದರೆ ರಿಯಲ್ ಆಸ್ಪಿರೆಂಟ್ಸ್, ರಿಯಲ್ ನಾವು ಏನನ್ನು ಬಯಸ್ತೇವೆ ಅದು ನಮಗೆ ಖಂಡಿತವಾಗಿಯೂ ನಾವು ನೋಡೋ ದೃಷ್ಟಿಯಲ್ಲಿ ಅದು ಬಂದೇ ಬರ್ತದೆ. ನಾವು ಮಹಾತ್ಮರನ್ನು ನೋಡಿದಾಗೆಲ್ಲ ಹಾಗೆ ನಮಗೆ ಅನಿಸುತ್ತೆ. ಹಾಗೆ ನಮ್ಮ ಜೀವನವೂ ಕೂಡ ಇರುವಂಥ ಮನೆಯಲ್ಲಿ, ಇವತ್ತಂತೂ ಮನೆಯಲ್ಲಿ ಯಾರೂ ಇರೋಲ್ಲ ಅನ್ನೋದು ಒಂದು, ಎಲ್ಲರೂ ಕೆಲಸಕ್ಕೆ ಹೋಗ್ಬಿಡ್ತಾರೆ, ನಾವು ಅಷ್ಟೇ ಇದ್ಬಿಡ್ತೇವೆ ಅಂತಕ್ಕಂಥ ಭಾವನೆ ಬಂದರೂ ಕೂಡ ಅದನ್ನು ನೀವು ಪಾಸಿಟಿವ್ ಆಗಿ ತೆಗೆದುಕೊಂಡ್ರೆ ಅದು ಒಳ್ಳೆಯ ಒಂದು ಸಾಧನೆಗೆ ಒಂದು ಅವಕಾಶ. ಭಗವತ್ ಸಾನ್ನಿಧ್ಯವನ್ನು ಭಾವಿಸೋದಕ್ಕೆ, ಈ ಚಿಂತನೆಗಳನ್ನ ಮಾಡೋದಕ್ಕೆ ಒಂದು ಅವಕಾಶ. ಭಕ್ತರಾದಂಥವ್ರು ಅದನ್ನು ಉಪಯೋಗಿಸ್ಕೊಂಡ್ರೆ ಅವರು ಕೂಡ ಸಾಕ್ಷಾತ್ಕಾರವನ್ನು, ಭಗವಂತನ ದರ್ಶನವನ್ನು ಪಡಿಬೋದು.